ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಒಂದು ಕಡೆ ಜಾಗತಿಕ ಸಂಘರ್ಷ, ಇನ್ನೊಂದು ಕಡೆ ಉಗ್ರರ ಅಟ್ಟಹಾಸಗಳ ನಡುವೆ ಚೀನಾದಿಂದ ಬರ್ತಾ ಇರೋ ಸುದ್ದಿ ಜಗತ್ತಿನಾದ್ಯಂತ ಹೊಸ ಸಂಚಲನ ಹಾಗೂ ಕೋಲಾಹಲಕ್ಕೆ ಕಾರಣ ಆಗಿದೆ. ಭಯದ ವಾತಾವರಣ ಸೃಷ್ಟಿಯಾಗ್ತಿದೆ. ಈ ಸಲ ನಾನಾ ಬಗೆಯ ವೈರಸ್ಗಳು ಚೀನಾದಲ್ಲಿ ಲಾಸ್ಟ್ ಟೈಮ್ ಒಂದು ಬಂದೇ ಯಾವ ಥರ ಆಗಿತ್ತಂತ ಗೊತ್ತಲ್ಲ ನಿಮಗೆ ಕೋವಿಡ್. ಈಗ ನಾನಾ ವೈರಸ್ಗಳು ಹಲವಾರು ಹಾವಳಿ ಇಟ್ಟಿವೆ ಅಂತ ವರದಿಯಾಗಿದೆ. Human metapneumovirus, influenza A, mycoplasma pneumoniae, COVID nineteen ಇವೆಲ್ಲ ಒಟ್ಟಾಗಿ ಸ್ಫೋಟ ಆಗಿ ಚೀನಾವನ್ನು ಕಾಡ್ತಿವೆ ಅಂತ ಗೊತ್ತಾಗ್ತಿದೆ. ಅದರಲ್ಲೂ Human Metapneumovirus ಚೀನಾದಲ್ಲಿ ಹೆಚ್ಚಾಗಿ ಉತ್ತರ ಭಾಗದಲ್ಲಿ ಹರಡ್ತಾ ಇದೆ. ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ಏಜಿನ ಮಕ್ಕಳಲ್ಲಿ ಇದು ವೇಗವಾಗಿ ಹರಡ್ತಾ ಇದೆ. ಅಂದ ಹಾಗೆ ಸ್ನೇಹಿತರೆ, ಈ Human Metapneumovirus ಅನ್ನು ಎರಡು ಸಾವಿರದ ಒಂದರಲ್ಲಿ ಪತ್ತೆ ಹಚ್ಚಲಾಗಿತ್ತು. ಪಕ್ಷಿಗಳಿಂದ ಇದು ಮೊದಲು ಹರಡ್ತು ಅಂತ ಹೇಳಲಾಗುತ್ತೆ. ಬಳಿಕ ಒಬ್ಬರಿಂದ ಇನ್ನೊಬ್ಬರಿಗೆ ಉಸಿರಾಟದ ಮೂಲಕ ಹರಡುತ್ತೆ. ಸಾಮಾನ್ಯವಾಗಿ ಮೂರರಿಂದ ಆರು ದಿನಗಳವರೆಗೆ ಈ ವೈರಸ್ ಇರುತ್ತೆ. ಆದರೆ ಸೋಂಕಿನ ತೀವ್ರತೆ ಹೆಚ್ಚಾದರೆ ಇನ್ನೂ ಹೆಚ್ಚಿನ ದಿನಗಳ ಕಾಲ ಇರ್ಬೋದು. ಕೆಮ್ಮೋದ್ರಿಂದ, ಸೀನೋದ್ರಿಂದ, ಕೈ ಕುಲುಕೋದು, ಸ್ಪರ್ಶಿಸೋದು ಅಥವಾ ಇನ್ನಿತರ ಸಂಪರ್ಕಗಳಿಂದಲೂ ಇದು ಹರಡುತ್ತೆ. ಚಿಕ್ಕ ಮಕ್ಕಳು, ವಯಸ್ಕರು, ರೋಗ ನಿರೋಧಕ ಶಕ್ತಿ ಕಮ್ಮಿ ಇರೋರ ಮೇಲೆ ಪರಿಣಾಮ ಬೀರುತ್ತೆ. ಈ ವೈರಸ್ ಬಂದರೆ ಕೆಮ್ಮು, ಮೂಗಲ್ಲಿ ನೀರು ಸೋರೋದು, ಜ್ವರ, ಉಸಿರಾಟದ ಸಮಸ್ಯೆ, ಆಯಾಸ ಎಲ್ಲ ಆಗ್ಬೋದು. ಅಲ್ಲದೆ ಈ ವೈರಸ್ನಿಂದ ಬ್ರಾಂಕೈಟಿಸ್ ಮತ್ತು ನ್ಯೂಮೋನಿಯಾ ಸಮಸ್ಯೆಗಳು ಕೂಡ ಬರ್ಬೋದು ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಎಚ್ಚರಿಸುತ್ತೆ. ಇಲ್ಲಿವರೆಗೂ ಈ ವೈರಸ್ಗೆ ಯಾವುದೇ ನಿರ್ದಿಷ್ಟ ವ್ಯಾಕ್ಸಿನೇಷನ್ ಅಥವಾ ಆಂಟಿವೈರಲ್ ಚಿಕಿತ್ಸೆ ಇಲ್ಲ. ಕೊರೋನಾ ಮಾದರಿಯಲ್ಲಿ ಕೈ ತೊಳ್ಕೊಳ್ಳೋದು, ಸೋಂಕಿತ ವ್ಯಕ್ತಿಗಳೊಂದಿಗೆ ಸಂಪರ್ಕ ತಪ್ಪಿಸೋದು, ಈ ರೀತಿ ಕ್ರಮಗಳನ್ನೇ, ಸೋಷಿಯಲ್ ಡಿಸ್ಟ್ಯಾನ್ಸಿಂಗ್, ಈ ಕ್ರಮಗಳನ್ನೇ ತಗೊಂಡು ರಕ್ಷಣೆ ಪಡೆಯಬಹುದು ಅಷ್ಟೇ. ವೈರಸ್ ಈಗ ಚೀನಾದಲ್ಲಿ ವ್ಯಾಪಕವಾಗಿ ಹರಡ್ತಾ ಇದೆ. ಜಾಗತಿಕ ಮಾಧ್ಯಮಗಳು ಕೂಡ ರಿಪೋರ್ಟ್ ಮಾಡೋಕೆ ಶುರು ಮಾಡಿವೆ. ಇದಕ್ಕೆ ಪೂರಕವಾಗಿ ಚೀನಿ ಜನ ಮಾಸ್ಕ್ ಧರಿಸಿ ಆಸ್ಪತ್ರೆ ಹೊರಗಡೆ ಸಾಲುಗಟ್ಟಿ ನಿಂತಿರೋ, ಅಲ್ಲಿನ ಸ್ಮಶಾನಗಳಲ್ಲಿ ಭಾರೀ ಸಂಖ್ಯೆಯಲ್ಲಿ ಜನರು ಸೇರಿರೋ ವಿಡಿಯೋಸ್ ಎಲ್ಲ ವೈರಲ್ ಆಗ್ತಿದೆ. ಆದರೆ ಈ ವಿಡಿಯೋ ಯಾವ ಸಮಯದ್ದು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಯಾಕಂದರೆ ಕೊರೋನಾ ಟೈಮ್ನಲ್ಲೂ ಹೀಗೆ ಆಗಿತ್ತು. ಹೀಗಾಗಿ ಇದು ಇವಾಗಿಂದ ಕೊರೋನಾ ಟೈಮ್ದೆ ಮತ್ತೆ ಹರಡಿಸ್ತಿದಾರ ಸ್ಪಷ್ಟ ಆಗಬೇಕು. ಬಟ್ ಕಾಯಿಲೆ ಹರಡ್ತಿರೋದು ಸ್ಪಷ್ಟ, ಜಾಗತಿಕ ಮಾಧ್ಯಮಗಳು ಅದನ್ನು ರಿಪೋರ್ಟ್ ಮಾಡ್ತಿವೆ. ತೀವ್ರತೆ ನಮಗಿನ್ನೂ ಕ್ಲಾರಿಟಿ ಸಿಗಬೇಕು ಅಷ್ಟೇ. ಇನ್ನು ಚೀನಾ ಸರ್ಕಾರವಾಗಲಿ ವಿಶ್ವ ಆರೋಗ್ಯ ಸಂಸ್ಥೆ ಆಗಲಿ ಈ ಕ್ಷಣದವರೆಗೂ ಯಾವುದೇ ಮಾಹಿತಿ ಕೊಟ್ಟಿಲ್ಲ. ಆದರೆ ಕೆಲ ದಿನಗಳ ಹಿಂದೆ ಡಿಸೆಂಬರ್ ಮೂವತ್ತನೇ ತಾರೀಕು ಕೋವಿಡ್ ನೈನ್ಟೀನ್ ಬಗ್ಗೆ ಡೇಟಾ ಕೊಡಿ, ಅದರ ಮೂಲ ಪತ್ತೆ ಹಚ್ಚಬೇಕು, ಪಾರದರ್ಶಕತೆ ಇಲ್ಲದೆ ಡೇಟಾ ಶೇರ್ ಮಾಡದೆ ಒಬ್ರಿಗೊಬ್ರು ಸಹಕರಿಸದೆ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಕ್ಕಾಗಲ್ಲ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಚೀನಾಗೆ ಒತ್ತಾಯ ಮಾಡಿತ್ತು. ಇದಾದ ಬೆನ್ನಲ್ಲೇ ಈಗ ಹೊಸ ರೀತಿಯ ಕಾಯಿಲೆಯ ಸ್ಫೋಟದ ವಿಚಾರ ಚೀನಾದಿಂದ ಬರ್ತಾ ಇದೆ. ಏನೋ ಮಹತ್ವದ ಬೆಳವಣಿಗೆಯಲ್ಲಿ ಕತರ್ ಮೂಲದ Al Jazeera ಸುದ್ದಿವಾಹಿನಿಯನ್ನ Palestine ಅಥಾರಿಟಿ ಬ್ಯಾನ್ ಮಾಡಿದೆ.
Al Jazeera ಪಕ್ಷಪಾತದಿಂದ ಪ್ರಚೋದನಾಕಾರಿಯಾಗಿ ಮತ್ತು ಹಿಂಸೆಯನ್ನು ವೈಭವೀಕರಿಸಿ ವರದಿ ಮಾಡ್ತಿದೆ ಅಂತ ದೂರು ಬಂದಿತ್ತು. ಹೀಗಾಗಿ ಬುಧವಾರ ಈ ಸುದ್ದಿ ವಾಹಿನಿ ಮೇಲೆ ವೆಸ್ಟ್ ಬ್ಯಾಂಕ್ನಲ್ಲಿ ಆಡಳಿತ ಮಾಡ್ತಿರೋ Palestine ಬ್ಯಾನ್ ಹೇರಿತ್ತು. ಅಲ್ಲದೆ ಮುಂದಿನ ಆದೇಶದ ತನಕ ಹೀಗೆ ಇರುತ್ತೆ, ರೂಲ್ಸ್ ಫಾಲೋ ಮಾಡೋ ತನಕ, ಹಿಂಸೆಯನ್ನು ವೈಭವೀಕರಿಸೋದನ್ನು ನಿಲ್ಲಿಸೋ ತನಕ ಬ್ಯಾನ್ ಹೀಗೆ ಇರುತ್ತೆ ಅಂತ Palestine ಅಥಾರಿಟಿ ಹೇಳಿದೆ. ಗಮನಿಸಬೇಕಾದ ಅಂಶ ಅಂದರೆ Israel ಕೂಡ ಈಗ ಆಲ್ರೆಡಿ ಅಲ್ ಜಜೀರಾವನ್ನ ಬ್ಯಾನ್ ಮಾಡಿತ್ತು. Gaza ದಲ್ಲಿ Israel ವಿರುದ್ಧ ಸುಳ್ಳು ಸುದ್ದಿಯನ್ನು ಪ್ರಚಾರ ಮಾಡ್ತಿದ್ದಾರೆ, ಹಮಾಸ್ ಪರವಾಗಿ ವರದಿಗಳನ್ನು ಪ್ರಕಟಿಸ್ತಾ ಇದ್ದಾರೆ, ಸಾವು ನೋವಿನ ಬಗ್ಗೆ ಪಕ್ಷಪಾತದಿಂದ ವರ್ಕ್ ಮಾಡ್ತಿದ್ದಾರೆ ಅಂತ Israel ಆರೋಪಿಸಿತ್ತು. ಇದರ ಬೆನ್ನಲ್ಲಿ ಅಚ್ಚರಿ ಅನ್ನೋ ಹಾಗೆ Palestine ಅಥಾರಿಟಿ ಕೂಡ ಇದೇ ಕೆಲಸ ಮಾಡಿದೆ. ಇದರ ಬೆನ್ನಲ್ಲೇ Palestine ವಿಧಿಸಿದ ನಿರ್ಬಂಧವನ್ನು ತೆಗೆಯುವಂತೆ ವಿಶ್ವಸಂಸ್ಥೆ ಒತ್ತಾಯ ಮಾಡಿದೆ. ಮತ್ತೊಂದು ಕಡೆ ಈ ನಿರ್ಬಂಧಕ್ಕೆ Al Jazeera ಸುದ್ದಿವಾಹಿನಿ ಮತ್ತು ಹಮಾಸ್ ಕೂಡ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ Gaza ದಲ್ಲಿ Israel ತನ್ನ ದಾಳಿಯನ್ನು ಮುಂದುವರಿಸಿದೆ. ಬರೋಬ್ಬರಿ ಹದಿನೈದು ಏರ್ ಸ್ಟ್ರೈಕ್ ನಡೆಸಿದೆ. ಪರಿಣಾಮ ನಲವತ್ತಕ್ಕೂ ಅಧಿಕ ಜನ ಮೃತಪಟ್ಟಿದ್ದಾರೆ. ಇದರಲ್ಲಿ Gaza ಪೊಲೀಸ್ ಫೋರ್ಸ್ನ ಮುಖ್ಯಸ್ಥ ಮಹಮ್ಮದ್ ಸಲಾಹ್ ಮತ್ತು ಉಪಮುಖ್ಯಸ್ಥ ಹುಜಾಮ್ ಶಾಹ್ವಾನ್ ಇದ್ದಾರೆ. ಹೀಗಂತ ಹಮಾಸ್ ಸಿವಿಲ್ ಡಿಫೆನ್ಸ್ ಸರ್ವಿಸ್ ಹೇಳಿದೆ. ಇನ್ನು ದಾಳಿಗೆ ಹಮಾಸ್ ತೀವ್ರ ಖಂಡನೆ ವ್ಯಕ್ತಪಡಿಸಿದೆ. ಇವರು ಮಾನವೀಯ ಕಾರ್ಯಗಳಲ್ಲಿ ನಿರಾಶ್ರಿತರಿಗೆ ಸಹಾಯ ಮಾಡ್ತಾ ಇದ್ರು ಅಂತ ಹಮಾಸ್ ಹೇಳಿದೆ. ಭಾರತ ಮೇಲೆ ಉರಿದು ಬೀಳ್ತಿರೋ ನೆರೆಯ ಬಾಂಗ್ಲಾದ ಸೋಕಾಲ್ಡ್ ಮಧ್ಯಂತರ ಸರ್ಕಾರ ಈಗ ಇತಿಹಾಸವನ್ನೇ ಬದಲಾಯಿಸೋ ಕಾರ್ಯಕ್ಕೆ ಮುಂದಾಗಿದೆ. ತನ್ನ ದೇಶದ ಹಿಸ್ಟ್ರಿ ಟೆಕ್ಸ್ಟ್ ಬುಕ್ಗಳನ್ನು ಪರಿಷ್ಕರಿಸೋಕೆ ನಿರ್ಧರಿಸಿದೆ. ಅದರಲ್ಲಿ ಬಾಂಗ್ಲಾಗೆ ಸ್ವಾತಂತ್ರ್ಯ ಘೋಷಿಸಿರೋದು ಬಾಂಗ್ಲಾ ಪಿತಾಮಹ ಹಾಗೂ ಬಾಂಗ್ಲಾ ನಾಯಕಿ ಶೇಖ್ ಹಸೀನಾರ ತಂದೆ ಶೇಖ್ ಮುಜಿಬುರ್ ರೆಹಮಾನ್ ಅಲ್ಲ, ಬದಲಿಗೆ ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿಯ ಅಧ್ಯಕ್ಷ ಜಿಯಾವುರ್ ರೆಹಮಾನ್ ಅಂತ ಬರೆಯೋಕೆ ನಿರ್ಧಾರ ಮಾಡಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಜಿಯಾವುರ್ ರೆಹಮಾನ್ ಮೊದಲ ಬಾರಿಗೆ ಸ್ವಾತಂತ್ರ್ಯ ಘೋಷಿಸಿದ್ರು. ಅದಾದ ನಂತರ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಮುಜಿಬುರ್ ರೆಹಮಾನ್ ಸ್ವಾತಂತ್ರ್ಯ ಘೋಷಿಸಿದ್ರು ಅಂತ ಬುಕ್ನಲ್ಲಿ ಹೊಸ ಕರೆಕ್ಷನ್ ಮಾಡಲಾಗತ್ತೆ ಅಂತ ಗೊತ್ತಾಗಿದೆ. ಅಲ್ಲದೆ ಮುಜಿಬುರ್ ರೆಹಮಾನ್ಗೆ ನೀಡಲಾಗಿದ್ದ ಈ ಬಂಗ ಬಂಧು ಅನ್ನೋ ಟೈಟಲ್ ಕೂಡ ಈ ಹೊಸ ಟೆಕ್ಸ್ಟ್ ಬುಕ್ಗಳಿಂದ ಅಳಿಸಿ ಹಾಕೋಕೆ ಡಿಸೈಡ್ ಮಾಡಲಾಗಿದೆ. ಅಂದಹಾಗೆ ಬಾಂಗ್ಲಾಗೆ ಸ್ವಾತಂತ್ರ್ಯವನ್ನ ಯಾರು ಘೋಷಿಸಿರೋದು ಅನ್ನೋದ್ರ ಬಗ್ಗೆ ವಿವಾದ ಇದ್ದೇ ಇದೆ. ಬಾಂಗ್ಲಾದಲ್ಲಿ ಹಲವು ಬಾರಿ ಈ ವಿಚಾರವಾಗಿ ಪಠ್ಯಪುಸ್ತಕಗಳ ಪರಿಷ್ಕರಣೆ ಕೂಡ ಆಗಿದೆ. ಎರಡು ಸಾವಿರದ ಹತ್ತರಲ್ಲಿ ಶೇಖ್ ಹಸೀನಾ ಅಧಿಕಾರಕ್ಕೆ ಬಂದಾಗ ಶೇಖ್ ಮುಜಿಬುರ್ ರೆಹಮಾನ್ ಸ್ವಾತಂತ್ರ್ಯ ಘೋಷಿಸಿದ್ದು ಅಂತ ಪ್ರತಿಪಾದಿಸಲಾಯಿತು. ಈಗ ಯೂನುಸ್ ಸರ್ಕಾರ ಜಿಯಾವುರ್ ರೆಹಮಾನ್ ಅಂತ ತಿದ್ದೋಕೆ ಹೋಗಿದೆ. ಅಂದಹಾಗೆ ಜಿಯಾವುರ್ ರೆಹಮಾನ್ ಬಾಂಗ್ಲಾದ ಮಾಜಿ ಸೇನಾಧಿಕಾರಿ ಹಾಗೂ ಮಾಜಿ ಸೇನಾ ಡಿಕ್ಟೇಟರ್ ಥರ ರಾಜಕಾರಣಿ ಕೂಡ. ಬಾಂಗ್ಲಾದ ಆರನೇ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಮುಜಿಬುರ್ ರೆಹಮಾನ್ ಅವರನ್ನ ಹತ್ಯೆ ಮಾಡುವಲ್ಲೂ ಇವರ ಪಾತ್ರ ಇತ್ತು. ಈಗಿರೋ ಬಿ ಎನ್ ಪಿಯ ಖಲೀದಾ ಜಿಯಾ ಅವರ ಪತಿ ಕೂಡ ಇದೇ ಜಿಯಾವುರ್ ರೆಹಮಾನ್. ಏನೋ ಉದ್ಯಮಿ Gautam Adani ಲಂಚ ಆರೋಪ ಸಂಬಂಧ ದೊಡ್ಡ ಬೆಳವಣಿಗೆಯಾಗಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಪ್ರತ್ಯೇಕ ಕೇಸ್ಗಳನ್ನು ಒಟ್ಟು ಮಾಡಿ ಜಂಟಿ ವಿಚಾರಣೆ ನಡೆಸೋಕೆ ಅಮೆರಿಕದ ನ್ಯೂಯಾರ್ಕ್ ಕೋರ್ಟ್ ಆದೇಶ ಹೊರಡಿಸಿದೆ. ಅದಾನಿ ವಿರುದ್ಧ ಅಮೆರಿಕ ಸರ್ಕಾರ ಹಾಕಿರೋ ಕ್ರಿಮಿನಲ್ ಕೇಸ್, ಅಮೆರಿಕದ Securities and Exchange Commission S E C Adani ಮೇಲೆ ಹಾಕಿರುವಂಥ ಸಿವಿಲ್ ಕೇಸ್ ಮತ್ತು ಲಂಚ ಹಗರಣದಲ್ಲಿ ಇನ್ವಾಲ್ವ್ ಆಗಿರೋ ಅದಾನಿಯ ಸಹವರ್ತಿಗಳ ವಿರುದ್ಧ ಎಸ್ಇಸಿ ಹಾಕಿರೋ ಸಿವಿಲ್ ಕೇಸ್ ಇದೆಲ್ಲವನ್ನ ಒಂದೇ ಕಡೆ ವಿಚಾರಣೆ ನಡೆಸುವಂತೆ ಕೋರ್ಟ್ ತಿಳಿಸಿದೆ.
ಈ ಮೂರು ಕೇಸ್ಗಳಲ್ಲಿ ಒಂದೇ ರೀತಿಯ ಆರೋಪ ಮತ್ತು ವಹಿವಾಟು ನಡೆದ ಕಾರಣ ಜಂಟಿ ವಿಚಾರಣೆ ಆಗಬೇಕು. ಈ ರೀತಿ ಮಾಡೋದ್ರಿಂದ ಕಾನೂನು ಪ್ರಕ್ರಿಯೆ ಎಫೆಕ್ಟಿವ್ ಆಗಿ ನಡೆಯುತ್ತೆ, ಬೇಗ ಮುಗಿಯುತ್ತೆ, ಹೆಚ್ಚು ಟೈಮ್ ವೇಸ್ಟ್ ಆಗಲ್ಲ ಅಂತ ಕೋರ್ಟ್ ಹೇಳಿದೆ. ಅಂದಹಾಗೆ ಇತ್ತೀಚೆಗಷ್ಟೇ Gautam Adani ವಿರುದ್ಧ ಅಮೆರಿಕ ಸರ್ಕಾರ ಎರಡು ಸಾವಿರ ಕೋಟಿ ರೂಪಾಯಿ ಲಂಚದ ದೊಡ್ಡ ಆರೋಪ ಮಾಡಿತ್ತು. ಅಮೆರಿಕದ ಜಸ್ಟಿಸ್ ಡಿಪಾರ್ಟ್ಮೆಂಟ್ ಹಾಗೂ ಅಲ್ಲಿನ stock exchange regulator S E C ದೋಷಾರೋಪಣೆ ಮಾಡಿದ್ರು. ಇದರಲ್ಲಿ Gautam Adani ಅವರ ಸೋದರಳಿಯ ಕೂಡ ಸೇರ್ಕೊಂಡಿದ್ದಾರೆ ಅಂತ ಆರೋಪಿಸಲಾಗಿತ್ತು. ಇದೀಗ ಜಂಟಿ ವಿಚಾರಣೆಗೆ ಕೋರ್ಟ್ ಆದೇಶಿಸಿದೆ. ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Jake Sullivan ಜನವರಿ ಆರು ಮತ್ತು ಏಳನೇ ತಾರೀಕು ಭಾರತಕ್ಕೆ ಬರ್ತಾರೆ. ಈ ಭೇಟಿ ವೇಳೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval ಮೀಟ್ ಆಗ್ತಾರೆ. ಎರಡು ರಾಷ್ಟ್ರಗಳು ಮಾಡಿಕೊಂಡಿರೋ ISET Initiative on Critical and Emerging Technologies ಒಪ್ಪಂದದ ಬಗ್ಗೆ ರಿವ್ಯೂ ಮಾಡ್ತಾರೆ. ಈ ಭೇಟಿ ವೇಳೆ ಸಲಿವನ್ ಪಿಎಂ ನರೇಂದ್ರ ಮೋದಿ ಹಾಗೂ ಭಾರತದ ಫಾರಿನ್ ಮಿನಿಸ್ಟರ್ S Jaishankar ಅನ್ನ ಕೂಡ ಮೀಟ್ ಮಾಡೋ ಚಾನ್ಸಸ್ ಇದೆ. ದ್ವಿಪಕ್ಷೀಯ ಮಾತುಕತೆಯನ್ನು ಕೂಡ ನಡೆಸ್ತಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಅಧಿಕಾರದಿಂದ ಕೆಳಗಿಳಿಯಲಿದ್ದು, ಬಹುಶಃ ಸಲಿವನ್ ಅವರು ಎನ್ ಎಸ್ ಎ ಆಗಿ ಭಾರತಕ್ಕೆ ಕೊಡ್ತಿರೋ ಕೊನೆ ಭೇಟಿ. ಇತ್ತೀಚೆಗಷ್ಟೇ S Jaishankar ಅಮೆರಿಕ ಭೇಟಿ ಕೊಟ್ಟಾಗಲೂ ಕೂಡ ಸಲಿವನ್ರನ್ನ ಮೀಟ್ ಮಾಡಿದ್ರು. ಅದರ ಬೆನ್ನಲ್ಲೇ ಅವರೀಗ ಭಾರತಕ್ಕೆ ಬರ್ತಾ ಇದ್ದಾರೆ. Switzerland ಸರ್ಕಾರ ಬುರ್ಕಾವನ್ನ ಬ್ಯಾನ್ ಮಾಡಿದೆ. ಜನವರಿ ಒಂದರಿಂದಲೇ ಈ ಬುರ್ಕಾ ಬ್ಯಾನ್ ಅನ್ವಯ ಆಗುತ್ತೆ, ಜಾರಿಗೆ ಬರುತ್ತೆ. ಹೊಸ ಕಾನೂನಿನ ಅನ್ವಯ ಇನ್ನು ಮುಂದೆ ಸಾರ್ವಜನಿಕ ಸ್ಥಳಗಳಲ್ಲಿ ಬುರ್ಕಾ ಹಾಕುವಂತಿಲ್ಲ, ಮುಖವನ್ನು ಕವರ್ ಮಾಡೋ ಹಾಗಿಲ್ಲ. ಈ ಕಾನೂನು ಉಲ್ಲಂಘನೆ ಮಾಡಿದ್ರೆ ಒಂದು ಸಾವಿರ ಸ್ವಿಸ್ ಫ್ರಾಂಕ್ಸ್ ಅಂದರೆ ತೊಂಬತ್ತಾರು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ದಂಡ ಹಾಕಲಾಗುತ್ತೆ ಅಂತ Switzerland ಸರ್ಕಾರ ಹೇಳಿದೆ. ಆದರೆ ವಿಮಾನ ಪ್ರಯಾಣ, ಪೂಜಾ ಸ್ಥಳಗಳು, ಅನಾರೋಗ್ಯದ ಸಂದರ್ಭಗಳಲ್ಲಿ ಹಿಜಬನ್ನ ಧರಿಸಬಹುದು, ಆವಾಗ ಈ ಕಾನೂನು ಅನ್ವಯ ಆಗಲ್ಲ ಅಂತ Switzerland ಹೇಳಿದೆ. ಈ ಮೂಲಕ ಬುರ್ಕಾ ಬ್ಯಾನ್ ಮಾಡಿರೋ, ಬುರ್ಕಾ ಅಂದರೆ ಫುಲ್ ಫೇಸ್ ಕವರ್ ಮಾಡೋದು, ಇದನ್ನು ಬ್ಯಾನ್ ಮಾಡಿರೋ Austria, Belgium, Bulgaria, Denmark, Italy, Netherlands ಮತ್ತು ಸ್ಪೇನ್ ರಾಷ್ಟ್ರಗಳ ಸಾಲಿಗೆ ಇನ್ನೊಂದು ಯುರೋಪಿಯನ್ ರಾಷ್ಟ್ರ ಕೂಡ Switzerland ಕೂಡ ಸೇರ್ಕೊಂಡಿದೆ. ಅಂದ ಹಾಗೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಬುರ್ಕಾ ಹಾಕೋದ್ರಿಂದ ರಾಷ್ಟ್ರೀಯ ಭದ್ರತೆಗೆ ಪ್ರಾಬ್ಲಮ್ ಆಗುತ್ತೆ, ಆರೋಪಿಗಳು ದುರುಪಯೋಗ ಪಡಿಸ್ಕೊಳ್ತಾರೆ, ಸೆಕ್ಯೂರಿಟಿ ಏಜೆನ್ಸಿಗಳಿಗೆ ತುಂಬ ಕಷ್ಟ ಆಗುತ್ತೆ ಅನ್ನೋ ಟೀಕೆ ಇತ್ತು. ಜೊತೆಗೆ ಬುರ್ಕಾ ಹಾಕೊಂಡು ಓಡಾಡೋದು ಲಿಂಗ ಸಮಾನತೆಗೆ ವಿರುದ್ಧ ಮತ್ತು ಒಂದು ಸಮುದಾಯ ಸಮಾಜದಿಂದ ತಾವೇ ಬೇರೆ ಅನ್ನೋ ಮೈಂಡ್ಸೆಟ್ಗೆ ಬಂದ್ಬಿಡೋಕೆ ಆ ರೀತಿ ಅಪಾಯ ಇರುತ್ತೆ. ಹೀಗಾಗಿ ಬುರ್ಕಾ ಬ್ಯಾನ್ ಆಗಬೇಕು, ಸ್ವಿಟ್ಜರ್ಲ್ಯಾಂಡ್ನ ಸಂಸ್ಕೃತಿ ಮತ್ತು ಆಚರಣೆಗಳಿಗೆ ಬುರ್ಕಾ ಧರಿಸೋದು ಸರಿಯಲ್ಲ ಅನ್ನೋ ರೀತಿಯಲ್ಲಿ ವಾದ ವಿವಾದ ನಡೀತಾ ಇತ್ತು. ಆದರೆ ಇನ್ನು ಕೆಲವರು ಬಟ್ಟೆ ಹಾಕೊಳ್ಳೋದು ವೈಯಕ್ತಿಕ ನಿರ್ಧಾರ, ಅವ್ರಿಗೆ ಇಷ್ಟ ಬಂದ ಬಟ್ಟೆ ಹಾಕಕ್ಕೆ ಬಿಡಬೇಕು, ಬಟ್ಟೆ ಅದು ಧಾರ್ಮಿಕ ಹಕ್ಕು ಅನ್ನೋ ವಾದವನ್ನು ಕೂಡ ಮಂಡಿಸಿದ್ರು. ಅಲ್ಲಿನ ಸ್ವಿಸ್ ಪೀಪಲ್ಸ್ ಪಾರ್ಟಿ ಈ ಹಿಂದೆ ಬಹಳ ಪ್ರತಿಭಟನೆ ಕೂಡ ಮಾಡಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜನಾಭಿಪ್ರಾಯ ಸಂಗ್ರಹ ಮಾಡಲಾಗಿತ್ತು. ಅದರಲ್ಲಿ ಐವತ್ತೊಂದು ಪರ್ಸೆಂಟ್ ಜನ ಬುರ್ಕಾ ನಿಷೇಧ ಮಾಡಿ ಅಂತ ವೋಟ್ ಹಾಕಿದ್ರು. ಹೀಗಾಗಿ ಈ ಕಾನೂನನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಸ್ವಿಸ್ ಪಾರ್ಲಿಮೆಂಟ್ನಲ್ಲಿ ಪಾಸ್ ಮಾಡಲಾಗಿತ್ತು. ಈಗ ಅಧಿಕೃತವಾಗಿ ಜಾರಿಗೆ ಬಂದಿದೆ. ಏನೋ ಜಗತ್ತಲ್ಲಿ ವಿಮಾನ ದುರಂತಗಳು ಹೆಚ್ಚಾಗ್ತಿರೋ ನಡುವೆ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಮತ್ತೊಂದು ವಿಮಾನ ದುರಂತ ಆಗಿದೆ. ದಕ್ಷಿಣ ಕ್ಯಾಲಿಫೋರ್ನಿಯಾದಲ್ಲಿ ಪುಟ್ಟ ವಿಮಾನವೊಂದು ಕಮರ್ಷಿಯಲ್ ಕಟ್ಟಡಕ್ಕೆ ಡಿಕ್ಕಿ ಹೊಡೆದಿದೆ. ಪರಿಣಾಮ ಇಬ್ಬರು ಪ್ರಾಣ ಕಳ್ಕೊಂಡು ಹದಿನೆಂಟು ಮಂದಿ ಗಾಯಗೊಂಡಿದ್ದಾರೆ. ಗಾಯಗೊಂಡವರಲ್ಲಿ ಒಂಬತ್ತು ಮಂದಿಯನ್ನು ಆಸ್ಪತ್ರೆಗೆ ಸೇರಿಸಲಾಗಿದೆ. ಉಳಿದವರಿಗೆ ಸ್ಥಳದಲ್ಲೇ ಪ್ರಥಮ ಚಿಕಿತ್ಸೆ ಕೊಡಲಾಗಿದೆ ಅಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ಯೆಮೆನ್ ಮೂಲದ ಪ್ರಜೆಯೊಬ್ಬರ ಕೊಲೆ ಪ್ರಕರಣದಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾಗಿರುವ ಭಾರತ ಮೂಲದ ನರ್ಸ್ ನಿಮಿಷಾ ಪ್ರಿಯಾ ಅವರ ವಿಚಾರದಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗಿದೆ. ಯೆಮನ್ ಕೋರ್ಟ್ ಎರಡ್ ಸಾವಿರದ ಹದಿನೇಳರಲ್ಲಿ ನಿಮಿಷಾ ಪ್ರಿಯಾಗೆ ಮರಣದಂಡನೆ ವಿಧಿಸಿತ್ತು. ಈ ಹಿಂದೆ ಕೂಡ ಕವರ್ ಮಾಡಿದ್ವಿ ಸುದ್ದಿಯನ್ನ. ಕೆಲ ದಿನಗಳ ಹಿಂದಷ್ಟೇ ಈ ಶಿಕ್ಷೆ ಕೊಡುವಂತೆ ಯೆಮೆನ್ ಅಧ್ಯಕ್ಷ ರಶದ್ ಅಲ್ ಅಲೆಮಿ ಅಪ್ರೂವಲ್ ಕೂಡ ಕೊಟ್ಟಿದ್ರು. ಇನ್ನೇನು ಒಂದೇ ತಿಂಗಳಲ್ಲಿ ಗಲ್ಲಿಗೇರಿಸಲಾಗುತ್ತೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಅದರಲ್ಲಿ ನಿಮಿಷಾಗೆ ಗಲ್ಲು ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋಕೆ ಒಂದು ಆಪ್ಷನ್ ಇನ್ನೂ ಕೂಡ ಇದೆ. ಅದೇ ಬ್ಲಡ್ ಮನಿ ಅನ್ನೋ ಒಂದು ಆಪ್ಷನ್. ಅಂದರೆ ಕೊಲೆಯಾದ ವ್ಯಕ್ತಿಯ ಕುಟುಂಬಕ್ಕೆ ದೊಡ್ಡ ಆರ್ಥಿಕ ಸಹಾಯ ಮಾಡಿ ಅವರಿಂದ ಕ್ಷಮಾದಾನ ಪಡೆಯೋ ಪ್ರಕ್ರಿಯೆ. ಮರಣದಂಡನೆಯಂತಹ ಕಠಿಣ ಶಿಕ್ಷೆಯಿಂದಲೂ ತಪ್ಪಿಸ್ಕೊಳ್ಳೋಕೆ ಈ ರೀತಿ ಆಪ್ಷನ್ ಇದೆ ಅಲ್ಲಿ. ಯೆಮೆನ್ನ ಇಸ್ಲಾಮಿಕ್ ಕಾನೂನು ಪ್ರಕಾರ ಇದಕ್ಕೆ ದಿಯಾ ಅಂತ ಕರೀತಾರಂತೆ. ಇದೊಂದೇ ಆಯ್ಕೆ ಈಗ ನಿಮಿಷಾ ಪ್ರಿಯಾ ಮುಂದಿರೋದು ಜೀವ ಉಳಿಯೋಕೆ. ಈ ಮೂಲಕ ನಿಮಿಷಾ ಪ್ರಿಯಾಗೆ ಕೊಲೆಯಾದ ವ್ಯಕ್ತಿಯ ಕುಟುಂಬ ಕ್ಷಮಾದಾನ ಕೊಡುತ್ತಾ ಇಲ್ವಾ ಅನ್ನೋದು ಕೂಡ ನೋಡಬೇಕು. ಇವ್ರು ದುಡ್ಡು ಕೊಡಬೇಕು, ಅವರಿಗೆ ಪರಿಹಾರ ಕೊಡಬೇಕು, ಆಮೇಲೆ ಅವ್ರ ಹತ್ರ ಕ್ಷಮೆ ಕೇಳಬೇಕು, ಅವರು ಕ್ಷಮೆ ಕೊಡಬೇಕು, ಆವಾಗ ಆಗಬಹುದು ಅನ್ನೋ ಲೆಕ್ಕಾಚಾರ ಇದೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಕೊನೆಯ ಟೆಸ್ಟ್ ಪಂದ್ಯ ಸಿಡ್ನಿಯಲ್ಲಿ ನಡೀತಾ ಇದೆ. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡ ಭಾರತ ಮೊದಲ ಇನ್ನಿಂಗ್ಸ್ನಲ್ಲಿ ಭಾರೀ ವೈಫಲ್ಯ ಅನುಭವಿಸಿದೆ. ಸ್ಟಾಕ್ ಬೋಲೆಂಡ್ ಮತ್ತು ಮಿಶೆಲ್ ಸ್ಟಾರ್ಕ್ರ ಮಾರಕ ಬೌಲಿಂಗ್ ದಾಳಿಗೆ ತುತ್ತಾಗಿ ಎಪ್ಪತ್ತೆರಡು ಪಾಯಿಂಟ್ ಎರಡು ಓವರ್ಗಳಲ್ಲಿ ಬರೀ ನೂರ ಎಂಬತ್ತೈದು ರನ್ ಗಳಿಸಿ ಟೀಮ್ India ಆಲ್ಔಟ್ ಆಗಿದೆ. ನಂತರ ಬ್ಯಾಟಿಂಗ್ ಶುರು ಮಾಡಿದ ಕಾಂಗರುಗಳು ದಿನದಾಟದ ಅಂತ್ಯಕ್ಕೆ ಒಂದು ವಿಕೆಟ್ ನಷ್ಟಕ್ಕೆ ಒಂಬತ್ತು ರನ್ ಗಳಿಸಿ ದ್ವಿತೀಯ ದಿನದಾಟಕ್ಕೆ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದಾರೆ. ಇನ್ನು ಆಸ್ಟ್ರೇಲಿಯಾ ವಿರುದ್ಧ ಬೂಮ್ರಾ ಯಶಸ್ವಿ ಬೌಲಿಂಗ್ ಮಾಡ್ತಿರೋದಕ್ಕೆ ಆಸ್ಟ್ರೇಲಿಯಾ ಪ್ರಧಾನಿ ಆಂಟನಿ ಅಲ್ಬನೀಸ್ ಹಾಸ್ಯ ಚಟಾಕಿ ಹಾರಿಸಿದ್ದಾರೆ. ಜಸ್ಪ್ರೀತ್ ಬೂಮ್ರಾರ ಪ್ರಾಬಲ್ಯವನ್ನು ತಡೆಯೋಕೆ ಕಾನೂನಿನ ಅವಶ್ಯಕತೆ ಇದೆ. ಬೂಮ್ರಾ ಎಡಗೈ ಅಥವಾ ಒಂದು ಹೆಜ್ಜೆ ಹಿಂದಿನಿಂದ ಬಾಲ್ ಮಾಡೋ ಹಾಗೆ ಕಾನೂನನ್ನು ಪಾಸ್ ಮಾಡಬೇಕಾಗಬಹುದು. ಅವರು ಬಾಲಿಂಗ್ಗೆ ಬಂದಾಗಲೆಲ್ಲ ಬಹಳ ರೋಮಾಂಚನ ಆಗುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.